ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Jnana Belagu YouTube channel. ನಾನು ದೀಪಾ ಹಿರೇಮಠ್ ಗಂಗಾವತಿ. ನಾವು ದಿನನಿತ್ಯ ಸೇವಿಸುವಂಥ ಆಹಾರದಲ್ಲಿ ಎಲ್ಲ ರುಚಿಗಳು ಬೇಕು. ಉಪ್ಪು, ಖಾರ, ಹುಳಿ, ಸಿಹಿ, ಕಹಿ, ಒಗರು. ಯಾಕಂದರೆ ನಮ್ಮ ದೇಹದ ಅಂಗಕ್ಕೆ ಬಣ್ಣ ಇರುತ್ತೆ, ರುಚಿ ಕೂಡ ಇರುತ್ತೆ. ಉದಾಹರಣೆಗೆ ಹೇಳಬೇಕಂದ್ರೆ ಲಿವರು, ಲಿವರ್ಗೆ ಕಲರು ಹಸಿರು, ಗ್ರೀನ್, ರುಚಿ ಹುಳಿ. ಹೀಗೆ ಪ್ರತಿಯೊಂದು ಅಂಗಕ್ಕೆ ಕೂಡ ತನ್ನದೇ ಆದಂತಹ ಬಣ್ಣ ಇದೆ, ರುಚಿ ಇದೆ. ಹಾಗಾಗಿ ನಾವು ಆಯಾ ಬಣ್ಣದ ಮತ್ತು ರುಚಿಯ ಆಹಾರಗಳ ಸೇವನೆಯನ್ನು ಮಾಡೋದರಿಂದ ಪರ್ಟಿಕ್ಯುಲರ್ ಆಗಿ ಆ ಅಂಗದ ಕಾರ್ಯಕ್ಷಮತೆ ಹೆಚ್ಚಾಗುತ್ತೆ. ಹಾಗಿದ್ರೆ ಮೂರು ರುಚಿಗಳು ಒಂದರಲ್ಲೇ ಸಿಗುವಂತಹ ಹಣ್ಣು ನೇರಳೆ ಹಣ್ಣು. ಇದನ್ನು ಜಂಬೂ ಫಲ, ಜಾಮೂನ್, ಜಾವಾ ಪ್ಲಮ್ ಅಂತ ಬೇರೆ ಬೇರೆ ಹೆಸರಿನಿಂದಲೂ ಕೂಡ ಕರೀತಾರೆ. ಈ ನೇರಳೆ ಹಣ್ಣು ಸಾಮಾನ್ಯವಾಗಿ ಮೇ ಕೊನೆಯಲ್ಲಿ ಇಲ್ಲ ಜೂನಲ್ಲಿ ಸಿಗುತ್ತೆ. ಬೇಸಿಗೆ ಮುಗಿತಾನೆ ಮಳೆಗಾಲದಲ್ಲಿ ಪ್ರಾರಂಭವಾಗ್ತಕ್ಕಂತಹ ಹಣ್ಣು ಯಾವುದು? ಈ ನೇರಳೆ ಹಣ್ಣು. ಹಣ್ಣುಗಳ ರಾಜ ಮಾವಿನ ಹಣ್ಣಿನ ಸೀಸನ್ ಮುಗಿತಾ ಇದ್ದ ಹಾಗೇ ನೇರಳೆ ಹಣ್ಣಿನ ಸೀಸನ್ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಆಯಾ ಸೀಸನ್ನಲ್ಲಿ ಸಿಗುವಂಥ ಹಣ್ಣುಗಳನ್ನು ಸೇವಿಸಬೇಕು. ಅದರಿಂದ ಆ ಹಣ್ಣುಗಳಲ್ಲಿರ್ತಕ್ಕಂತಹ ಪೋಷಕಾಂಶಗಳು ದೇಹಕ್ಕೆ ಒದಗುತ್ತವೆ. ಈ ನೇರಳೆ ಹಣ್ಣಿನ ಬಣ್ಣ ಹೆಸರೇ ಸೂಚಿಸುವ ಹಾಗೆ ಗಾಢ ನೇರಳೆ, ಡಾರ್ಕ್ Purple. ರುಚಿ ಸ್ವಲ್ಪ ಹುಳಿ, ಸಿಹಿ ಮತ್ತು ಒಗರು ಇರುತ್ತೆ. ಪಕ್ವವಾಗಿರ್ತಕ್ಕಂತಹ ಹಣ್ಣು ಸಿಹಿಯಾಗಿದ್ದರೆ, ಸ್ವಲ್ಪ ಪಕ್ವತೆ ಕಡಿಮೆ ಇರುವಂಥ ಹಣ್ಣು ಒಗರು ಮತ್ತು ಹುಳಿ ಇರುತ್ತೆ. ಈ ಹಣ್ಣಿನ ಸೇವನೆ ಮಾಡೋದ್ರಿಂದ ನಮಗೆ ಹುಳಿ, ಸಿಹಿ, ಒಗರು ಮೂರು ರುಚಿಗಳು ಸಿಗುತ್ತೆ. ವಾತ ಮತ್ತು ಪಿತ್ತ ಪ್ರಕೃತಿಯವರಿಗೆ ಇದು ಅತ್ಯಂತ ಉಪಯೋಗಕಾರಿ. ಈ ನೇರಳೆ ಹಣ್ಣು ಗಾಢ ಬಣ್ಣ, ಡಾರ್ಕ್ ಕಲರ್ ಇರೋದರಿಂದ ಮತ್ತು ನೀರಿನ ಅಂಶ ಇದರಲ್ಲಿ ಹೆಚ್ಚು ಇರೋದ್ರಿಂದ ಇದು ಕಿಡ್ನಿಗೆ ಬಹಳ ಉಪಯೋಗಕಾರಿ. ಕಿಡ್ನಿಯ ಕಾರ್ಯಕ್ಷಮತೆಯನ್ನು ಹೆಚ್ಚಿಸುತ್ತೆ. ಸ್ನಾಯು ಘರ್ಷಣೆಯಿಂದ ಮೊಣಕಾಲು ನೋವು, ಮೊಣಕಾಲು ಕಟಕಟ ಅಂತ ಸೌಂಡ್ ಬರ್ತಾ ಇದ್ದರೆ, ಹಾಗೆ ಬೆನ್ನು ನೋವಿನ ಸಮಸ್ಯೆ ಇರೋರು, ಕೂದಲು ಉದುರುವಿಕೆ, ಕೂದಲು ಬಿಳಿಯಾಗುವುದು, ಹಾಗೆ ತಲೆ ಹೊಟ್ಟು, ಈ ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡುತ್ತೆ. ಚರ್ಮದ ಸಮಸ್ಯೆ ಇರೋರಿಗೂ ಕೂಡ ಇದು ಬಹಳ ಒಳ್ಳೆಯದು. ಒಣ ಚರ್ಮ, ಚರ್ಮ ಸುಕ್ಕುಗಟ್ಟತಕ್ಕಂಥದ್ದು ಅಥವಾ ಚರ್ಮದ ಬಿರುಕು ಇಲ್ಲ ತುರಿಕೆ ಇದ್ರೇನು ಕೂಡ ಕಡಿಮೆ ಮಾಡುತ್ತೆ. ಈ ಎಲ್ಲ ಸಮಸ್ಯೆ ಇರೋರು ನೇರಳೆ ಹಣ್ಣನ್ನು ಹೆಚ್ಚಾಗಿ ಸೇವಿಸ್ಬೋದು. ಹಾಗೆ ಇದರಲ್ಲಿ ಹುಳಿಯ ಅಂಶ ಇರೋದ್ರಿಂದ ಲಿವರ್ ಫಂಕ್ಷನನ್ನು ಇಂಪ್ರೂವ್ ಮಾಡುತ್ತೆ, ನೋವು ನಿವಾರಕ, ಆಯಾಸನ್ನು ಕೂಡ ಕಡಿಮೆ ಮಾಡುತ್ತೆ, ಆ್ಯಕ್ಟಿವ್ ಆಗಿ ಇರ್ಬೋದು, ಲೇಜಿತನವನ್ನು ಕಡಿಮೆ ಮಾಡುತ್ತೆ. ಫ್ಯಾಟಿ ಲಿವರ್, ಕೊಲೆಸ್ಟ್ರಾಲ್ ಇರ್ತಕ್ಕಂಥವರಿಗೂ ಕೂಡ ಇದು ಒಳ್ಳೆಯದು.
ಅದರ ಜೊತೆಗೆ ಲಂಗ್ಸ್ ತೊಂದರೆ ಇರೋರು, ಅಂದರೆ ಒಣ ಕೆಮ್ಮು, ಗಂಟಲು ಕೆರೆತ, ಹಾಗೆ ವೀಸಿಂಗ್ ಸೌಂಡ್ ಇರೋರು ಕೂಡ ಈ ಹಣ್ಣನ್ನು ಹೆಚ್ಚು ಸೇವಿಸಬಹುದು. ಇನ್ನು ಕೆಲವರಿಗೆ ಈ ಬೇಳೆಕಾಳು ಕಾಳುಗಳನ್ನು ತಿಂದ ತಕ್ಷಣವೇ ಡೈಜೆಷನ್ ಆಗದೇ Acidity ಆಗ್ತಾ ಇರುತ್ತೆ ನೋಡಿ, ಅವರಿಗೆ ಇದು ತುಂಬ ಒಳ್ಳೆಯದು. ಯಾರ್ಯಾರು ಈ ಹಣ್ಣನ್ನು ಸೇವಿಸ್ಬೋದು, ಯಾವ್ಯಾವ ಕಾಯಿಲೆಗಳಿಗೆ ಉಪಶಮನ ಅನ್ನೋದನ್ನು ತಿಳ್ಕೊಡ್ರಿ. ಹಾಗಾದರೆ ಯಾರು ತಿನ್ನಬಾರ್ದು, ಕಡಿಮೆ ಪ್ರಮಾಣದಲ್ಲಿ ತಿನ್ನಬೇಕು ಅಂದರೆ, ಆಲ್ರೆಡಿ ಲಂಗ್ಸಲ್ಲಿ ಕೋಲ್ಡ್ ಆಗಿ ಕಫ ಕಟ್ಕೊಂಡಿದ್ರೆ, ನೋಸ್ ಬ್ಲಾಕ್ ಆಗಿದ್ದರೆ, ಕೈಕಾಲು ಊತ ಬಂದಿರೋದು, ದೇಹದಲ್ಲಿ ನೀರು ತುಂಬಿಕೊಂಡಿದ್ರೆ ಅಂಥವರು ಈ ಹಣ್ಣನ್ನು ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ಸೇವಿಸಿ. Nerale ಕೇವಲ ಹಣ್ಣು ಅಷ್ಟೇ ಅಲ್ಲ, ಹಣ್ಣಿನ ಬೀಜ, ಎಲೆ, ಬೇರುಗಳು ಕೂಡ ಔಷಧಕಾರಿ. ಮಧುಮೇಹಿಗಳು ಈ ಹಣ್ಣಿನ ಬೀಜವನ್ನು ಒಣಗಿಸಿ ಪೌಡ್ರ್ ಮಾಡಿ ತೆಗೆದುಕೊಳ್ಳೋದ್ರಿಂದ ಮಧುಮೇಹವನ್ನು ನಿಯಂತ್ರಣದಲ್ಲಿಟ್ಕೊಳ್ಬಹುದು. ಇಂತಹ ಗುಣ ರುಚಿಯನ್ನು ಹೊಂದಿರತಕ್ಕಂತಹ Nerale ಹಣ್ಣನ್ನು, ವರ್ಷಕ್ಕೆ ಒಂದು ಸಾರಿ ಬರುವಂತಹ ಹಣ್ಣನ್ನು ಹೆಚ್ಚಾಗಿ ತಿನ್ನಿ, ನಿಮ್ಮ ಮಕ್ಕಳಿಗೂ ಕೊಡಿ, ಅದರ ಉಪಯೋಗವನ್ನು ಪಡೆದುಕೊಳ್ಳಿ.